ಎಲ್ಲರಿಗೂ ನಮಸ್ಕಾರ. ಎಸ್ ಎಸ್ ಎಲ್ ಸಿ ರಾಜ್ಯ ಪೂರ್ವಸಿದ್ಧತಾ ಪರೀಕ್ಷೆ ಮೂರು ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕಿನಿಂದ ರಾಜ್ಯದಲ್ಲಿ ಆರಂಭವಾಗುವಂಥ ಎಸ್ ಎಸ್ ಎಲ್ ಸಿಯ ಸಂಬಂಧಪಟ್ಟಂಥ ಕನ್ನಡ ವಿಷಯ ಸೇರಿದಂತೆ ಇಲ್ಲಿರುವಂಥ ಹೋದ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಭಾಳ ಮುಖ್ಯ ಪ್ರಶ್ನೆಗಳು ನಿಮಗೆ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗ್ತವೆ. ಈ ವಿಡಿಯೋನ ಸೊ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಸೊ ಕೊನೆಯವರೆಗೂ ನೋಡ್ಕೊಳ್ಳಿ. ಬನ್ನಿ, ಕನ್ನಡ ವಿಷಯ ಸೇರಿದಂತೆ ಇಲ್ಲಿರುವಂಥ ಬಹು ಆಯ್ಕೆ ಪ್ರಶ್ನೆ ಯಾವೆಲ್ಲ ಪ್ರಶ್ನೆ ನಿಮಗೆ ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್ ಅಂತ ನೋಡೋಣ. ಸೊ ಎಕ್ಸಾಮಿನಲ್ಲಿರುವಂಥ ಮೂರು ಪ್ರಶ್ನೆ ಪತ್ರಿಕೆ ಇರುವಂಥ ಬಹು ಆಯ್ಕೆ ಪ್ರಶ್ನೆನ ಇಲ್ಲಿ ನೋಡೋಣ. ಒಂದನೇ ಪ್ರಶ್ನೆ ನೋಡಿ, ಮೈದೂರು ಈ ಪದವು ಈ ಸಂಧಿಗೆ ಸೇರಿದೆ. ರೈಟ್ ಆನ್ಸರ್ ಬಿ, ಆದೇಶ ಸಂಧಿಗೆ ಸೇರಿರುತ್ತೆ. ಹಾಗೆ ಎರಡನೇ ಪ್ರಶ್ನೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನಕ್ಕೆ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಂದಿಂಗಾಗಲೇ ಬಳಸುವಂಥ ಲೇಖನ ಚಿಹ್ನೆ ಏನಪ್ಪಾ ಅಂದರೆ ಅದು ಅರ್ಧ ವಿರಾಮ ಚಿಹ್ನೆ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗಿದೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ, ಅದಕ್ಕೆ ರೈಟ್ ಆನ್ಸರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಾಮಾನ್ಯ ವಾಕ್ಯ. ಹಾಗೆ ದ್ವಿತೀಯ ವಿಭಕ್ತಿಯ ಕಾರ್ಯಕರ್ತ ಯಾವುದು ಅಂತ ಕೇಳ್ತಾನೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕರಣಾರ್ಥ ಆಗಿರುತ್ತೆ. ಕ್ರಿಯಾಪದಕ್ಕೆ ಕಾವ್ಯಕ್ಕೆ ಉದಾಹರಣೆ ಆಗಿರೋದು ಅಂದ್ರೆ ಆಪ್ಷನ್ಸ್ ಬಿ ಸಾಕು ಎಂಬುದಾಗಿರುತ್ತೆ. ರೈಟ್ ಆನ್ಸರ್ ಅದಕ್ಕೆ ಬಿ. ಇನ್ನು ಆರನೇ ಪ್ರಶ್ನೆ, ಮಾಡು ಧಾತುವಿನ ವಿದ್ಯಾರ್ಥಕ ಕ್ರಿಯಾರೂಪ ಅಂತ ಕರಿತೇವೆ. ಅದಕ್ಕೆ ರೈಟ್ ಆನ್ಸರ್ ಹಿಂಗಾಗಿರುತ್ತೆ. ಅದಕ್ಕೆ ಸರಿಯಾದ ಉತ್ತರ ಡಿ ಮಾಡೋಣ ಆಗಿರುತ್ತೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಇಲ್ಲಿರುವಂಥ ಸಂಬಂಧಿತ ಪದವನ್ನು ಬರೆಯೋದು ತುತ್ತ ತುದಿ ದ್ವಿರುಕ್ತಿ, ಪುಸ್ತಕ ಗಿಸ್ತಕ ಅನ್ನೋದು ಏನಾಗಿರುತ್ತೆ ಅಂದರೆ ಸರಿಯಾದ ಉತ್ತರ ಜೋಡಿ ಪದ ಆಗಿರುತ್ತೆ. ಹಾಗೆ ಬೆಟ್ಟದಾವರೆ ತತ್ಪುರುಷ ತತ್ಪುರುಷ ಸಮಾಸ ಆಗಿದೆ. ಕಂದೆರೆ ಅದಕ್ಕೆ ಉತ್ತರ ಕ್ರಿಯಾ ಸಮಾಸ ಆಗಿರುತ್ತೆ. ಇನ್ನಿರುವಂಥ ವೈಶಾಖ ಬೇಸಿಗೆ ಪಾದುಕ ಅನ್ನೋದು ಏನಾಗಿರುತ್ತೆ ಅಂದರೆ ಅದರ ಉತ್ತರ ಕಮೆಂಟ್ ಮಾಡಿ. ಹಾಗೆ ಬಳೆಗಾರ ತದ್ದಿತಂತ ನಾಮ, ಜಾಣತನ ಅನ್ನೋದನ್ನು ಕೇಳಿದೆ ತದ್ದಿತ ತದ್ದಿತ ಭಾವನಾಮ ಆಗಿರುತ್ತೆ. ಇನ್ನು ಇಲ್ಲಿರುವಂಥ ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳನ್ನ ನೋಡ್ಕೋಬೇಕಾಗುತ್ತೆ. ಹಾಗೆ ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳಿರ್ಬೋದು. ಹಾಗೆ ಕವಿ ಪರಿಚಯ, ಗಾದೆ ಮಾತು ಇರುತ್ತೆ, ಅವುಗಳನ್ನು ನೋಡ್ಕೊಳ್ಳಿ. ಕಟ್ಟುವುದು ಕಠಿಣ, ಕೆಡುವುದು ಸುಲಭ. ಹಾಗೆ ಪದ್ಯದ ಭಾವನ ಪೂರ್ಣಗೊಳಿಸಿರ್ಬೋದು, ಅಲ್ಲಿರುವಂಥ ನೇರ ಪ್ರಶ್ನೆ ಇರುತ್ತವೆ. ಹಾಗೆ ನಿಮಗೆ ಇಲ್ಲಿ ಪಾಂಡವರ ಬಗ್ಗೆ ಒಂದು ಸಂಬಂಧಪಟ್ಟದ್ದು, ಮತ್ತು ಸಂದರ್ಭವಾಗಿ ಸಾರಾಂಶ ಬರೆದಿರುತ್ತೆ ಮತ್ತು ಪ್ರಬಂಧ ಬರೆದು. ಇನ್ನೊಂದು ಇನ್ನೊಂದು ಪ್ರಶ್ನೆ ಪತ್ರಿಕೆ ನೋಡೋಣ. ಇದು ಎರಡನೇ ಪ್ರಶ್ನೆ ಪತ್ರಿಕೆ. ಇಲ್ಲಿರುವಂಥ ಪ್ರಶ್ನೆಗಳು ನೋಡೋಣ. ಒಂದನೇ ಪ್ರಶ್ನೆ, ದ್ವಿತೀಯ ವಿಭಕ್ತಿಗೆ ಉದಾಹರಣೆ ಆಗಿರುವಂಥ ಪದ ಅಂತ ಅದಕ್ಕೆ ಆಪ್ಷನ್ ಬಿ ಬಾಣವನ್ನು ಅಂತ ನಾವು ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಓಕೆ, ಇನ್ನು ಎರಡನೇ ಪ್ರಶ್ನೆ ನಿಮಗೆ ಅನ್ವರ್ಥನಾಮ ಪದವಿದು ಅಂತ ನಾವು ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂಥ ನಾಲ್ಕು ಪ್ರಶ್ನೆಗಳನ್ನ ಕೊಟ್ಟಿರ್ತಾನೆ, ಅವುಗಳಿಗೆ ಸರಿಯಾದ ಉತ್ತರ ವೈದ್ಯ ಆಗಿರುತ್ತೆ. ಇನ್ನು ಮೂರನೇ ಪ್ರಶ್ನೆ, ಬೆಟ್ಟದಾವರೆ ಈ ಪದವು ಅನ್ನೋದು ಅದಕ್ಕೆ ಆದೇಶ ಸಂಧಿಗೆ ಸಂಬಂಧಪಟ್ಟಿದೆ. ಬನ್ನಿ ಬನ್ನಿ ಈ ಪದವು ಈ ಕೆಳ ವ್ಯಾಖ್ಯಾನಾಂಶಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನ ನೋಡ್ಕೊಳ್ಳಿ, ಅಲ್ಲಿ ನಿಮಗೆ ಜಾಸ್ತಿ ಇಂಪಾರ್ಟೆಂಟ್ ಆಗಿರ್ತವೆ, ಸೊ ಅವುಗಳನ್ನ ನೋಡ್ಕೊಳ್ಳಿ.
ಆಪ್ಷನ್ ಎ ದ್ವಿರುಕ್ತಿ ಆಗಿರುತ್ತೆ.
ಇನ್ನು ಇಲ್ಲಿ ಸಂಬಂಧಪಟ್ಟಂಥ ಪ್ರಶ್ನೆ ಇರ್ತವೆ, ಅಲ್ಲಿ ನಾಲ್ಕು ಅಂಕದ ನಾಲ್ಕು ಅಂಕದ ಪ್ರಶ್ನೆಗಳು, ಕವಿಗಳ ಪರಿಚಯ ಬರೆಯೋದು, ಸಾರಾಂಶ ಬರೆಯೋದು, ಇಷ್ಟು ಪ್ರಶ್ನೆಗಳು ಇಂಪಾರ್ಟೆಂಟ್ ಇರ್ತವೆ. ಇನ್ನು ಇನ್ನೊಂದು ಪ್ರಶ್ನೆ ಪತ್ರಿಕೆ ಇದೆ, ಅಲ್ಲಿ ಗಾದೆ ಮಾತುಗಳು, ಪದ್ಯಭಾಗವನ್ನು ಬರೆಯೋದು, ಹಾಗೆ ಇಲ್ಲಿರುವಂಥ ಪ್ಯಾಸೇಜನ್ನು ಬರೆಯೋದು, ಹಾಗೆ ಪ್ರಬಂಧ ಮತ್ತು ಪತ್ರಲೇಖನ ಇರುತ್ತೆ, ಅಷ್ಟು ನೋಡ್ಕೋಬೇಕು. ಇನ್ನು ಇನ್ನೊಂದು ಪ್ರಶ್ನೆ ಪತ್ರಿಕೆನ ಗಮನಿಸೋಣ, ಅಲ್ಲಿರುವಂಥ ಪ್ರಶ್ನೆಗಳು ಯಾವ ಬರ್ತವೆ ಅಂತ. ಓಕೆ, ಇಲ್ಲಿರುವಂಥ ಪ್ರಶ್ನೆ ಇವುಗಳಲ್ಲಿ ಅನುಸ್ವರದಿಂದ ಕೂಡಿರುವ ಪದ, ರೈಟ್ ಆನ್ಸರ್ ಏನಾಗುತ್ತೆ? ಡಿ ಸ್ವಂತ ಆಗಿರುತ್ತೆ. ಆಪ್ಷನ್ ಸಿ ಎರಡನೇ ಪ್ರಶ್ನೆ, ಗೊರೂರು ಕಣ್ಣಿಗೆ ಬಿದ್ದಂಥ ಪೊಲೀಸ್, ಟ್ರಾಫಿಕ್ ಪೊಲೀಸ್, ಅದಕ್ಕೆ ಅನ್ಯದೇಶಿ ಪದ ಆಗಿರುತ್ತೆ ಅದು. Okay, option A right answer. ಇನ್ನು ಮರವನ್ನು ಪದಕ್ಕೆ ಮರವನ್ನು ಅದಕ್ಕೆ ದ್ವಿತೀಯ ಒಂದು ವಿಭಕ್ತಿಗೆ ಸಂಬಂಧಪಟ್ಟಿದೆ. ನಾ ಸುವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗಿದೆ ಅಂದರೆ ಆಪ್ಷನ್ಸ್ ಅದಕ್ಕೆ ಅದಕ್ಕೆ ಸರಿಯಾದ ಉತ್ತರ options B Sadguru, B right answer ಆಗಿರುತ್ತೆ. ಇನ್ನು ಐದನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಪದಗಳಲ್ಲಿ ಅನ್ವರ್ಥನಾಮಕ್ಕೆ ಉದಾಹರಣೆ ಅಂದರೆ ಅನ್ವರ್ಥನಾಮ ಅಂದರೆ ಅದಕ್ಕೆ ಅದು ಆನ್ಸರ್ ಇದಕ್ಕೆ ಅದು ವೈದ್ಯ, ಡಿ ರೈಟ್ ಆನ್ಸರ್ ಡಿ ಆಗಿರುತ್ತೆ. ಇನ್ನು ಆರನೇ ಪ್ರಶ್ನೆ, ಮಾನ ಅನ್ನೋದಕ್ಕೆ ವಿರುದ್ಧ ಪದ ಅವಮಾನ, ಬಿ ರೈಟ್ ಆನ್ಸರ್ ಆಗಿರುತ್ತೆ. ಇನ್ನು ಏಳನೇ ಪ್ರಶ್ನೆ, ಡಣ ಡಣ ಎಂಬುದನ್ನು ವಾಕ್ಯದ ಸೇರಿದ ಆಪ್ಷನ್ಸ್ ಬಿ ಅನುಕರಣೀಯ ಆಗಿರುತ್ತೆ. ಕಾವೇರಿಯ ಮುಖ ಕಮಲಂತೆ ಅರಳಿತಂದ್ರೆ ಇದಕ್ಕೆ ಅಲಂಕಾರ ರೂಪಾಲಂಕಾರ, ಆಪ್ಷನ್ಸ್ ಎ ರೈಟ್ ಆನ್ಸರ್. ಇಲ್ಲಿರುವಂಥ ನಿಮಗೆ ಕೊಟ್ಟಿರ್ತೇನೆ, ಅವುಗಳನ್ನ ನೋಡ್ಕೊಳ್ಳಿ. ಇನ್ನು ಫಿಲ್ಲಿಂಗ್ ಇನ್ the blanks, ಖಾಲಿ ಬಿಟ್ಟ ಸ್ಥಳಗಳಿರುತ್ತೆ, ಅವುಗಳನ್ನು ನೋಡ್ಕೊಳ್ಳಿ, ಅವು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇಲ್ಲಿ ಒಂದು ಅಂಕದ ಪ್ರಶ್ನೆ, ಪದ್ಯ ಭಾಗವನ್ನು ಕಂಪ್ಲೀಟ್ ಮಾಡೋದು ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಕೊಳ್ಳಿ, ಯಾಕಂದರೆ ಅವ್ರಿಗೂ ತುಂಬ ಹೆಲ್ಪ್ ಆಗುತ್ತೆ. ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಕನ್ನಡ ವಿಷಯದಂಥ ಪ್ರಶ್ನೆ ಪತ್ರಿಕೆ ಒಂದು ಅಂಕದ ಪ್ರಶ್ನೆಗಳು ಇರ್ಬೋದು. ಅಲ್ಲಿ ನಿಮಗೆ ಗಾದೆ ಮಾತು ಇರುತ್ತೆ ನೋಡಿ, ಗಾದೆ ಮಾತು ನೋಡ್ಕೊಳ್ಳಿ. ಹಾಗೆ ಪದ್ಯ ಭಾಗವನ್ನು ಕಂಪ್ಲೀಟ್ ಮಾಡೋದಿರುತ್ತೆ, ಮತ್ತು ಪ್ರಬಂಧ ಲೇಖನ ಮತ್ತು ಪತ್ರಲೇಖನ. Okay, thank for watching, have a nice day.